Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಂಕರ ಇದ್ದವನು ಗೌರಿನ ಕರ್ಕೊಂಡು ನಿನ್ನ ಜೊತೆ ಮಾತಾಡಬೇಕು, ಸ್ವಲ್ಪ ಆಚೆ ಬಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಶಂಕರ ಗೌರಿಗೆ ಚುಚ್ಚು ಮಾತನಾಡಿ ಗೌರಿ ಮನಸ್ಸಿಗೆ ತುಂಬಾ ನೋವು ಮಾಡ್ತಾನೆ. ಗೌರಿಗೆ, ಏ ಗೌರಿ, ನೀನು ಏನು ಮಾಡ್ತಿದ್ದೀಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ನಿನ್ನನ್ನು ಎಷ್ಟು ಮನಸಾರೆ ಇಷ್ಟಪಟ್ಟು ತುಂಬ ಚೆನ್ನಾಗೇ ನೋಡ್ಕೊತಿದ್ದೆ. ನೀನು ನನಗೆ ಮೋಸ ಮಾಡಿಬಿಟ್ಟೆ. ನಾನು ಯಾವುದೇ ತಪ್ಪು ಮಾಡ್ದಿರ ಜೈಲಲ್ಲಿ ಕೊಳೆಯೋಂಗಾಯಿತು. ಆದರೆ ನೀನು ಒಂದಿನನೂ ಕೂಡ ನನ್ನನ್ನು ನೋಡೋಕ್ಕೂ ಕೂಡ ಬರಲಿಲ್ಲ, ಹಾಗೆ ಹೇಗಿದ್ದೀನಿ ಅಂತಲೂ ಕೂಡ ತಿಳ್ಕೊಳ್ಳೋಕ್ಕೂ ಪ್ರಯತ್ನ ಪಡಲಿಲ್ಲ. ನೀನು ನಂದೇ ತಪ್ಪು ಅನ್ನೋ ರೀತಿ ಮಾಡಿದೆ. ನಾನು ಬಂದುಬಿಟ್ಟು ನಾನೇನು ತಪ್ಪು ಮಾಡಿಲ್ಲ ಅಂತಲೂ ಕೂಡ ಹೇಳಿದರು ನೀನು ನನ್ನ ಮಾತನ್ನು ನಂಬಲೇ ಇಲ್ಲ. ನೀನು ಅಂದರೆ ನನಗೆ ಎಷ್ಟು ಇಷ್ಟ ಆಗಿದೆ ಗೊತ್ತಾ, ಅಷ್ಟೇ ದೇವತೆ ಥರನೇ ಪ್ರೀತಿಸ್ತಾ ಇದ್ದೆ ಮನಸ್ಸಲ್ಲಿ. ನೀನು ನೋಡಿದ್ರೆ ಈ ಥರ ಮೋಸ ಮಾಡಿಬಿಟ್ಟೆ ನನಗೆ. ಇನ್ನು ಯಾವತ್ತೂ ನಾನು ನಿನ್ನವನಾಗೋಕ್ಕೆ ಸಾಧ್ಯ ಇಲ್ಲ, ಇನ್ಮೇಲೆ ಗಂಗಾನೇ ನನಗೆಲ್ಲ ಅಂತ ಹೇಳಿ ಗೌರಿಗೆ ಅಲ್ಲಿಂದ ಬೈದ್ಬಿಟ್ಟು ಹೋಗ್ತಾನೆ. ಇನ್ನೊಂದು ಕಡೆ ಈ ಕಡೆ ಗೌರಿ ಅಕ್ಕ ಬಂದುಬಿಟ್ಟು ವಿಜಿ ಇದ್ದವಳು ಸುನಂದನ ಹತ್ರ, ಈ ಗೌರಿ ಪಾಪು ಇದೆಯಲ್ಲ ಭುವಿ, ಅವಳು ಶಂಕರವ್ರ ಮಗಳೇ, ಅವರು ಡಾಕ್ಟರ್ ಮಗಳಲ್ಲ ಅಂತ ಹೇಳಿಬಿಟ್ಟು ಸತ್ಯನ ಹೇಳ್ತಾಳೆ. ಇದನ್ನು ಕೇಳಿಸ್ಕೊತಿದ್ದ ಗಂಗಾ ಸೈಡಲ್ಲಿ ನಿಂತ್ಕೊಂಡು, ಏನಿದು ಸತ್ಯ ಎಲ್ಲ ಗೊತ್ತಾಗಬಾರ್ದು ಅಂತ ನಾನು ಪ್ರಯತ್ನ ಪಡ್ತಿದ್ರೆ ಇವರು ಸತ್ಯ ಎಲ್ಲ ಗೊತ್ತಾಗೋ ರೀತಿ ಮಾಡಿಬಿಟ್ರಲ್ಲ, ಇವಾಗ ಏನು ಮಾಡೋದು ಅಂತ ಹೇಳಿಬಿಟ್ಟು ತುಂಬಾ ಸಿಟ್ಟಲ್ಲಿ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುನಂದಂಗೆ ತುಂಬಾ ಖುಷಿಯಾಗುತ್ತೆ, ಏನು ನಮ್ಮ ಶಂಕರನ ಮಗನ ನಾವು ಇಷ್ಟು ದಿನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಲ್ಲಪ್ಪ ದೇವ್ರೇ, ನಾ ಭುವಿನ ಡಾಕ್ಟರ್ ಮಗಳು ಅಂತಲೇ ಅಂದ್ಕೊಂಡಿದ್ದು, ನಮ್ಮ ಭುವಿ ಶಂಕರನ ಮಗಳ, ಇವಾಗಲೇ ಶಂಕರಂಗೆ ಹೇಳ್ಬಿಟ್ಟು ಸತ್ಯನೆಲ್ಲ ಮದುವೆನ ಕ್ಯಾನ್ಸಲ್ ಮಾಡಿಸ್ತೀನಿ, ನೀವು ತುಂಬಾ ಒಳ್ಳೆ ಸುದ್ದಿನೇ ಹೇಳಿದ್ದೀರಾ ನನಗೆ ಅಂತ ಹೇಳಿ ಈ ಕಡೆ ಸುನಂದ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಜಿನೂ ಕೂಡ ಹೇಗೋ ಭಾರ ಕಮ್ಮಿ ಮಾಡ್ಕೊಂಡಲ್ಲ ಸತ್ಯನ ಹೇಳಿಬಿಟ್ಟು, ಇಲ್ಲಾಂದರೆ ಶಂಕರವರು ಕೈ ತಪ್ಪು ಹೋಗ್ತಾರೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಇದನ್ನ ಎಲ್ಲ ಕೇಳಿಸ್ಕೊಂಡ ಗಂಗಾ ಇದ್ದವಳು, ನಾನು ಏನು ನಡೆಬಾರ್ದು ಅಂದ್ಕೊಂಡಿದ್ನೋ ಅದೇ ನಡೆದೋಯ್ತು, ಇನ್ನು ನಾನು ಸುಮ್ಮನೆ ಇದ್ದರೆ ಅದು ಆಗೋದಿಲ್ಲ, ಈ ವಿಷಯನ ಹೇಗಾದರೂ ಮಾಡಿ ತಡಿಲೇಬೇಕು, ಯಾರಿಗೂ ಕೂಡ ಈ ವಿಷಯ ಗೊತ್ತಾಗಲೇಬಾರ್ದು, ಇಷ್ಟು ದಿನ ಮುಚ್ಚಿಟ್ಟಿರೋ ಗುಟ್ಟೆಲ್ಲ ರಟ್ಟಾಗಿ ಹೋಗುತ್ತೆ, ಇನ್ನು ಶಂಕರವ್ರನ್ನ ನಾನು ಮದುವೆ ಆಗೋದಕ್ಕೆ ಆಗೋದೇ ಇಲ್ಲ, ಭುವಿ ಅವ್ರ ಮಗಳು ಅಂತ ಗೊತ್ತಾದರೆ ಅಂತ ಹೇಳಿ ಗಂಗಾ ದೊಡ್ಡ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಗೌರಿ ಶಂಕರನ್ನ ಕರ್ಕೊಂಡು ಬರ್ತಾ ಇರ್ತಾಳೆ ಹಸೆಮಣೆ ಮೇಲೆ ಕೂರೋದಕ್ಕೆ ಅಂತ ಹೇಳಿ. ಈ ಕಡೆ ಗಂಗಂಗೆ ಬೇಗ ಮದುವೆ ಆಗಿದ್ರೆ ಸಾಕಲ್ಲಪ್ಪ ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಇನ್ನು ಶಂಕರ ಇದ್ದವನು ಯಾರು ಫೋನ್ ಮಾಡ್ತಿದ್ದಿದ್ದು ಅವರನ್ನು ಕಂಡುಹಿಡಿಬೇಕು ಅಂತ ಹೇಳಿ ಒಬ್ಬರಿಗೆ ವಹಿಸಿರ್ತಾನೆ. ಅವನು ಇವತ್ತಿಗೆ ಸಿಕ್ಕಿ ಈ ಕೋಳಿ ಹಾಗೆ ಚುರ್ಮುರಿ ಇಬ್ಬರು ಕೂಡ ಎಳ್ಕೊಂಡು ಬರ್ತಾರೆ. ಅಣ್ಣ, ಯಾರು ಅಂತ ಗೊತ್ತಾಗಿದೆ, ಸಿಗ್ತಾ ಇವನು ಸಿಮ್ನ ಯಾರು ಇಸ್ಕೊಂಡಿರೋದು ಅಂತ ಈಗಲೇ ಬಾಯಿ ಬಿಡ್ಸೋಣ ನೀನು ಅಂತ ಹೇಳಿ ಅವರು ಹೇಳ್ಕೊಂಡು ಬರ್ತಾರೆ. ಇನ್ನೊಂದು ಕಡೆ ಈ ಕಡೆ ಗಂಗಾ ಭೈರಾದೇವಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಗೌರಿ ಪಾಪ ಸಪ್ಪಗೆ ಒಂದು ಕಡೆ ಸೈಡಲ್ಲಿ ನಿಂತಿರ್ತಾಳೆ. ಇನ್ನು ತುಂಬಾ ಖುಷಿಯಿಂದ ಮದುವೆ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ಈ ರೌಡಿನ ಎಳ್ಕೊಂಡು ಈ ಕೋಳಿ ಚುರ್ಮುರಿ ಕರ್ಕೊಂಡು ಬರ್ತಾರೆ. ಅಣ್ಣ, ನೀನು ಇವಾಗ ಸತ್ಯ ತಿಳ್ಕೊಳ್ಳೇಬೇಕು, ಇವನು ಯಾರಿಗೆ ಸಿಮ್ ಕೊಟ್ಟಿದ್ದಾನೆ ಅಂತ ನೀನು ಬಾಯಿ ಬಿಡಿಸಲೇಬೇಕು ಅಂತ ಹೇಳಿ ಈ ಕಡೆ ಕೋಳಿ ಚುರ್ಮುರಿ ಅಣ್ಣ ಮದುವೆ ಆಗ್ಬಿಡಿ ನಿಲ್ಲಿಸಿ ಅಂತ ಹೇಳಿ ಕೂಕೊಂಡು ಬರ್ತಾರೆ. ಶಂಕರ ಇದ್ದವನು ಏನಾಯ್ತ್ರಲ್ಲ, ಯಾಕ್ರಲ್ಲ ಹಿಂಗೆ ಆಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ, ನೋಡಿ ಅಣ್ಣ, ಈ ಫೋನ್ ಮಾಡ್ತಿದ್ನಲ್ಲ ಅವನೇ ಇವನು, ಇವನು ಯಾರಿಗೆ ಸಿಮ್ ಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿದ ತಕ್ಷಣವೇ ಗೌರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಏನು ಇಷ್ಟು ದಿನ ಫೋನ್ ಮಾಡ್ತಿದ್ದಿದ್ದು ಇವನ, ನನಗೆ ಹಾಗೆ ಶಂಕರವ್ರಿಗೆ ಎಲ್ರಿಗೂ ಕೂಡ ಮೋಸ ಮಾಡಿದ್ದು ಇವನೇನಾ ಅಂತ ಹೇಳಿ ಗೌರಿ ತುಂಬಾ ಸಿಟ್ಟಲ್ಲಿ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮದುವೆ ನಿಲ್ಲಿಸಿ ಅಂದ ತಕ್ಷಣವೇ ಗಂಗನ ಮುಖದಲ್ಲಿ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಹಾಗೆ ಜನನ ಕೂಡ ಎಲ್ಲರೂ ಕೂಡ ಎದ್ದು ನಿಂತ್ಕೊಳ್ತಾರೆ. ಏನಿದು ಆಗ್ತಿರೋ ಮದುವೆ ಇದಕ್ಕೆ ಮೂರನೇ ಸಲ ನಿಂತೋಗ್ತಿರೋದು, ಇದರಲ್ಲಿ ಏನೋ ಇದೆ, ಯಾವಾಗಲೂ ಕೂಡ ಶಂಕರವ್ರ ಮದುವೆ ಆಗಬೇಕಾದ್ರೆ ಈ ರೀತಿ ಆಗುತ್ತಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಶಾಕಿಂದ ಎದ್ದು ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕೋಳಿ ಚುರ್ಮುರಿ ಅವ್ರನ್ನ ಎಳ್ಕೊಂಡು ಬಂದು ನೋಡಿ ಅಣ್ಣ ಅಂತ ಹೇಳಿ ತೋರಿಸಿದಾಗ, ಹೇಳ ಯಾರಲ್ಲ ನಿನಗೆ ಫೋನ್ ಮಾಡೋಕೆ ಹೇಳಿದ್ದು, ಯಾರಲ್ಲ ನಿನಗೆ ಸಿಮ್ನ ಇಸ್ಕೊಳ್ಳೋಕೆ ಹೇಳಿದ್ದು, ಒಳ್ಳೆ ಮಾತಲ್ಲಿ ಹೇಳಿದ್ರೆ ಸರಿ, ಇಲ್ಲಾಂದರೆ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಶಂಕರ ಅವನಿಗೆ ತುಂಬಾ ಜೋರು ಮಾಡಿ ಕೇಳ್ತಾನೆ. ಆಗ ಆ ರೌಡಿ ಇದ್ದವನು ಗಂಗನ್ನ ತೋರಿಸ್ತಾನೆ. ತೋರಿಸಿದ ತಕ್ಷಣ ಈ ಕಡೆಗೆ ಶಂಕರಂಗೆ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಏನು, ನಾನು ಗಂಗಾ ತುಂಬಾ ಒಳ್ಳೆಯವಳು ಅಂದ್ಕೊಂಡಿದ್ದೆ, ಈ ರೀತಿ ಕೆಟ್ಟವಳು ಅಂತ ನನಗೆ ಗೊತ್ತೇ ಇರಲಿಲ್ಲ, ಇನ್ನು ಯಾವತ್ತೂ ನಾನು ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಹೇಳಿ ಶಂಕರ ಬೈತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.